ಕರ್ಮದ ತ್ಯಾಗ ಸಂನ್ಯಾಸ ಅಲ್ಲ. ಹಾಗಾಗಿ ಕರ್ಮತ್ಯಾಗವನ್ನು ಮಾಡುವಂತಿಲ್ಲ. ಈ ಮೂರು ಕರ್ಮಗಳೇನಿದೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಏತಾನ್ಯಪಿತು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಫಲಾನಿ ಚ ಕರ್ತವ್ಯಾನಿ ಇತಿ ಮೇ ಪಾರ್ಥ ನಿಶ್ಚಿತಂ ಮತಮುತ್ತಮಂ. ಕೃಷ್ಣ ಪರಮಾತ್ಮ ಅಂತಃಕರಣ ಶುದ್ಧಿಗೋಸ್ಕರ ಇರ್ತಕ್ಕಂತಹ ತತ್ವಜ್ಞಾನವನ್ನು ಸಂಗ್ರಹ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥದ್ದು ಈ ಕರ್ಮಗಳು. ಅಂತಹ ಕರ್ಮಗಳಲ್ಲಿ ವಿಶೇಷವಾಗಿ ಯಜ್ಞ, ದಾನ, ತಪಸ್ಸುಗಳ ಶಕ್ತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಮೂರನ್ನು ಯಾವತ್ತೂ ಬಿಡಬಾರ್ದು. ಯಜ್ಞ ಅಂದರೆ ಭಗವಂತನ ಮತ್ತು ಭಗವಂತನ ಭಕ್ತರಾದ ದೇವತೆಗಳನ್ನು ಉದ್ದೇಶ ಮಾಡಿಕೊಂಡು ಭಗವಂತನ ಕರುಣೆಯಿಂದ ಸಿಕ್ಕ ಸಂಪತ್ತನ್ನು ಆ ಯಜ್ಞ ಮುಖದಲ್ಲಿ ದೇವರಿಗೆ ಅರ್ಪಣೆ ಮಾಡೋದಿದೆಯಲ್ಲ, ಅಗ್ನಿಯ ಮುಖದಲ್ಲಿ ಆರಾಧನೆ ಮಾಡೋದಿದೆಯಲ್ಲ, ಇದನ್ನು ಯಜ್ಞ ಅಂತ ಕರೀತಾರೆ. ಇನ್ನು ದಾನ ಅಂತಂದರೆ ಅನ್ನದಾನ, ದ್ರವ್ಯದಾನ, ಇವೆಲ್ಲ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರಲ್ಲಿಯೂ ವಿಶೇಷವಾಗಿ ಅನ್ನದಾನ. ಬೇರೆ ದಾನಗಳಿಗಾದರೂ ಪಾತ್ರ ಯಾರು ಅಪಾತ್ರ ಯಾರು ವಿಚಾರ ಮಾಡಬೇಕು. ಆದರೆ ಅನ್ನದಾನಕ್ಕೆ ಮಾತ್ರ ಯಾರು ಹಸಿದಿರ್ತಾನೆ, ಕ್ಷುದಿತಂ ಪಾತ್ರಂ, ಅವನು ತುಂಬ ಒಳ್ಳೆ ಪಾತ್ರನಂತೆ. ಅವಕಾಶ ಸಿಕ್ಕಾಗ ಭಗವಂತನ ನೆನಪು ಮಾಡಿಕೊಂಡು ಹಸಿದವರಿಗೆ ಹಿಡಿ ಅಕ್ಕಿ ಹಾಕೋದು, ಏನೋ ನಮ್ಮ ಕೈಲಾದವರು ತಿನ್ನಲಿಕ್ಕೆ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ದೊಡ್ಡ ದಾನ. ನಿಮ್ಗೆ ಯಾವ ದಾನ ಮಾಡಲಿಕ್ಕಾಗದಿದ್ರೂ ಸಾಕು, ಸ್ವಲ್ಪ ನಿಧಾನವಾಗಿದ್ದರೆ ಸಾಕು. ಈ ದಾನ್ ದಾನ್ಸೆ ಬಡ ದಾನ್ ನಿಧಾನ ಅಂತ ಅದನ್ನು ಮಾಡಿ. ನೀವು ನಿಧಾನ ಮಾಡಲಿಲ್ಲ ಅಂದರೆ ನಿಧನ ಆಗಿಬಿಡ್ತೀರಿ. ನಿಧನ ಆಗಬಾರ್ದು ಅಂತಿದ್ರೆ ನಿಧಾನವಾಗಿ, ತಾಳುವಿಕೆಗಿಂತನ್ಯ ತಪವೂ ಇಲ್ಲ. ಇದೇ ದೊಡ್ಡ ತಪಸ್ಸು, ಇದೇ ದೊಡ್ಡ ದಾನ. ಇನ್ನು ತಪಸ್ಸು ಅಂದರೆ ಕೃಚ್ಛ್ರ, ಚಾಂದ್ರಾಯಣ, ಇದೆಲ್ಲ ದೊಡ್ಡ ದೊಡ್ಡ ತಪಸ್ಸಿದೆ ರೀ. ಸಕಲ ವ್ರತಗಳು ಏಕಾದಶಿಯ ಹಿಂದೆ. ಕಲಿಯುಗದಲ್ಲಿ ಮನುಷ್ಯ ಮಾತ್ರದವರು ಮಾಡಬಹುದಾದ ದೈಹಿಕವಾದ ಭಗವತ್ ಪ್ರೀತಿಕಾರಕವಾದ ಭಗವಂತನ ಜ್ಞಾನವನ್ನು ಪಡೆಯಲಿಕ್ಕೆ ಯೋಗ್ಯವಾದಂತಹ ಏಕಾದಶ ಇಂದ್ರಿಯಗಳಿಂದ ಮಾಡಿದ ಎಲ್ಲ ಪಾಪಗಳನ್ನು ಕ್ಷಣ ಮಾತ್ರದಲ್ಲಿ ತೊಡೆದು ಹಾಕುವಂತಹ ಒಂದು ತಪಸ್ಸು ಅಂದರೆ ಅದು ಏಕಾದಶಿ. ಇದು ಯಾರು ಮಾಡಬೇಕಂದ್ರೆ ಯಾರ್ಯಾರು ಮನುಷ್ಯರಿದ್ದಾರೆ ಎಲ್ಲರಿಗೆ ವಿಧಿ. ಇವರು ಮಾಡಬೇಕು ಅವರು ಮಾಡಬೇಕು ಅಂತಿಲ್ಲ.
ಇದರಷ್ಟೇ ಮತ್ತು ವಿಶೇಷವಾದ ಒಂದು ದಿನ ಅದು ಯಾವುದಂದರೆ ಕೃಷ್ಣಾಷ್ಟಮಿ, ಭಗವಂತನ ಅವತಾರದ ದಿನ. ಭಗವಂತನಿಗಾಗಿ ಎಲ್ಲವನ್ನು ಮುಂದೆ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ, ಸಕಲ ಭೋಗ ಭಾಗ್ಯವನ್ನ ತ್ಯಾಗ ಮಾಡಿ ಬದಿಗಿಟ್ಟು ಭಗವಂತನ ಬರುವಿಕೆಗಾಗಿ ಕಾಯೋದಿದೆಯಲ್ಲ, ಉಪವಾಸದಲ್ಲಿ ಕಾಯೋದಿದೆಯಲ್ಲ. ಮನೆಗೆ ಯಾರನ್ನಾರು ಊಟಕ್ಕೆ ಕರೆದಾಗ ಅವ್ರು ಲೇಟ್ ಆದಾಗ ನೀವು ಅವ್ರಿಗೋಸ್ಕರ ಕಾಯ್ತಾ ಕೂತಿದ್ರೆ ಬಂದವ್ರು ಅಂತಾರೆ, ಅಯ್ಯೋ ನನ್ನಿಂದ ನಿಮಗೆ ಲೇಟ್ ಆಯಿತು, ನೀವು ದಿನ ಹತ್ತುವರೆಗೆ ಊಟ ಮಾಡೋ ಜನ, ನಾನಿವತ್ತು ಒಂದು ಗಂಟೆ ಮಾಡಿಬಿಟ್ಟೆ. ಆ ಮನೆ ಯಜಮಾನ ಹೇಳ್ತಾನೆ, ನೀವು ಒಂದಲ್ಲ ಎರಡು ಗಂಟೆಗೆ ಬಂದರೂ ನಾನು ಕಾಯ್ತಿರ್ತೀನಿ, ನೀವು ಬಹಳ ಮುಖ್ಯ. ಹಾಗೆ ಹದಿನಾಲ್ಕು ಲೋಕದ ಒಡೆಯ ಭಗವಂತ ಬರುವಾಗ ತಿಂದು ಕೂತು ಸ್ವಾಗತ ಮಾಡಬಾರ್ದು. ಹಸಿದ ಹೊಟ್ಟೆಯಲ್ಲಿ ಭಗವಂತನ ಬರುವಿಕೆಗಾಗಿ ಕಾಯೋದಿದೆಯಲ್ಲ ಕೃಷ್ಣಾಷ್ಟಮಿಯ ವ್ರತ, ದೊಡ್ಡ ವ್ರತ. ಇಂತಹ ತಪಸ್ಸು ನಮ್ಮ ಎಲ್ಲ ಪಾಪವನ್ನು ಪರಿಹಾರ ಮಾಡತಕ್ಕಂಥದ್ದು. ಯಜ್ಞ ಮಾಡಿ ಸಿದ್ಧಿ ಪಡೆದವರಲ್ಲಿ ಇಂದ್ರಾದಿ ದೇವತೆಗಳನ್ನು ನಾವು ನೋಡೋದಾದರೆ, ದಾನ ಸಿದ್ಧಿ ಬಲಿಚಕ್ರವರ್ತಿ ಅತ್ಯಪೂರ್ವ ನಿದರ್ಶನ. ಎಂಥ ದಾನ ಮಾಡಿದ ಮಹಾನುಭಾವ. ಅವನ ದಾನದಲ್ಲಿ ಬಹಳ ಸ್ಪೆಷಲ್ ಏನು ಗೊತ್ತಾ? ಅವ್ರ ಗುರುಗಳು ಹೇಳಿದರು, ಶುಕ್ರಾಚಾರ್ಯ ಹೇಳಿದರು, ಊರಲ್ಲಿರೋ ಯಾರಿಗಾರು ದಾನ ಕೊಡ್ಬೋದು, ಈ ಬಂದಿದ್ದಾನಲ್ಲ ಇವನಿಗೆ ದಾನ ಕೊಡುವ ಹಾಗಿಲ್ಲ. ಯಾಕಂದ್ರೆ ಇವನು ಕೊಡೋನು ತಗೊಳ್ಳೋನಲ್ಲ, ಜಗತ್ತಿನ ಎಲ್ಲ ಜನರಿಗೆ ಕೊಡುವ ಭಗವಂತ ಬಂದು ಬೇಡ್ತಾ ಇದ್ದಾನೆ, ಅವನೇ ನೀನು ಕೊಟ್ಟದ್ದು, ನಿನಗೆ ಕೊಟ್ಟ ಅವನಿಗೆ ನೀನು ಏನು ಕೊಡ್ತೀಯ? ನೀನೇನಾರು ಕೊಡ್ತೀನಿ ಅಂತ ಅಹಂಕಾರ ಪಟ್ಟರೆ ಎಲ್ಲವನ್ನು ಕಸಿದುಕೊಳ್ತಾನೆ. ದೇವರು ಅಂತ ಗೊತ್ತಿದ್ರು, ನನಗೇನು ಉಳಿಯಲ್ಲ ಅಂತ ಗೊತ್ತಿದ್ರು ಕೊಟ್ಟನಲ್ಲ, ಅದು ದೊಡ್ಡ ದಾನ. ನಾವು ಏನೇ ದಾನ ಮಾಡಬೇಕು ನಮ್ಗಿಟ್ಕೊಂಡೇ ದಾನ ಮಾಡ್ತೀವಿ. ಅಯ್ಯೋ ದಾನ ಮಾಡಿ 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 ಎಲ್ಲ ಎಲ್ಲ ಕಳ್ಕೊಂಡ್ಬಿಟ್ಟೆ, ಏನಿಲ್ಲ ಹೋ ಅಂತ ಒದ್ದಾಡ್ತಿರ್ತಾರೆ. ಬಲಿಚಕ್ರವರ್ತಿ ನೋಡಬೇಕು. ಯಾಕಂದರೆ ಜೀವನದಲ್ಲಿ ದಾನ ಇದೆಯಲ್ಲ, ಅದು ಬಹಳ ದೊಡ್ಡದಂತೆ. ಮಹಾಭಾರತದಲ್ಲಿ ಯಕ್ಷ ಪ್ರಶ್ನೆಯಲ್ಲಿ ಒಂದು ಅಪೂರ್ವ ಪ್ರಶ್ನೆ. ಧರ್ಮರಾಜನಿಗೆ ಯಕ್ಷ ಕೇಳ್ತಾನೆ, ಸಾಯುವವನಿಗೆ ಫ್ರೆಂಡ್ ಯಾರು? ಸಾಯೋರ್ಗೆ ಯಾರಿರ್ತಾರೆ? ಬದುಕೋರ್ಗೆ ಫ್ರೆಂಡ್ ಇಲ್ಲ. ಸಾಯೋರ್ಗೆ ಯಾರು ಫ್ರೆಂಡ್ ಗೊತ್ತಾ? ನೀವು ಜೀವನದಲ್ಲಿ ಮಾಡಿದ ದಾನ ಸತ್ಕರ್ಮಗಳೇ ನಿಮ್ಮ ಜೊತೆಗೆ ಬರುವ ನಿಮ್ಮ ಸ್ನೇಹಿತರು. ಅದರಿಂದ ಜೀವನದಲ್ಲಿ ಏನೂ ಇಲ್ಲದ ಎರಡು ದಿನದ ಸಂಸಾರ ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ ಅಂತ ಶಾಸ್ತ್ರ ಹೇಳ್ತಾ ಇದೆ.
ಇದು ಯಜ್ಞ ದಾನ. ಇನ್ ತಪಸ್ಸಿಗೆ ಸಿದ್ಧಿ ಪಡೆದವರಲ್ಲಿ ಭಗವಂತನ ನಾಭಿಕಮಲದಿಂದ ಬಂದ ಬ್ರಹ್ಮದೇವರಿಗೆ ಮೊದಲು ಕೇಳಿದ ಶಬ್ದವೇ ತಪ. ತಪ ಅಂದರೆ ಆಲೋಚನೆ, ಆಲೋಚನೆ ಅಂದರೆ ಅಥಾತೋ ಬ್ರಹ್ಮ ಜಿಜ್ಞಾಸ. ಇಡೀ ಜೀವನದ ಉದ್ದಕ್ಕೂ ಸಂತತಂ ಚಿಂತೆಯೇನಂತಂ ಹರಿಭಜನೆ ಮಾಡೋ ನಿರಂತರ ಭಗವಂತನ ನೆನಪು, ಭಗವಂತನ ಸಚ್ಚಿಂತನೆ, ಭಗವಂತನ ಬಗ್ಗೆ ಹೇಳೋದು, ಭಗವಂತನ ಬಗ್ಗೆ ಕೇಳೋದು. ಸ್ವಾಧ್ಯಾಯ pravachana ಏವೇತಿ ನಾಕೋಮ ಉದ್ಗಲ್ಯ ತದ್ದಿ ತಪಸ್ತದ್ದಿ ತಪಃ. ಕಲಿಯುಗದಲ್ಲಿ ಭಗವಂತನ ಕುರಿತು ಚಿಂತನೆ ಮಾಡೋದು ಇದಕ್ಕಿಂತ ದೊಡ್ಡ ತಪಸ್ಸು ಇಲ್ಲೇ ಇಲ್ಲ. ಇಂಥ ತಪಸ್ಸಿನಲ್ಲಿ ಸಿದ್ಧಿ ಪಡೆದ ಮಹಾನುಭಾವರು ಸ್ವಯಂ ಬ್ರಹ್ಮದೇವರು. ಹಾಗಾಗಿ ಈ ಯಜ್ಞಾದಿ ಕರ್ಮಗಳನ್ನು ಏತಾನ್ಯಪಿತು ಕರ್ಮಾಣಿ, ಯಾವ ಕಾರಣಕ್ಕೂ ಅದನ್ನು ಬಿಡುವ ಹಾಗಿಲ್ಲ. ಅವುಗಳನ್ನು ಮಾಡಬೇಕಾದಾಗ ನಿಜವಾಗಿ ಬಿಡಬೇಕಾದ್ದು ಏನು? ಅದರ ಮೇಲಿನ ನಂಟು, ಆಮೇಲೆ ಅದರಿಂದ ಬರುವಂತಹ ಫಲ. ಕರ್ಮದ ಜೊತೆಗಿರುವ ನಂಟು ಅಂದರೆ ನಾನು ಮಾಡಿದೆ ಅನ್ನೋದನ್ನು ಬಿಡಬೇಕು, ನಾನು ಮಾಡಿದ್ದಕ್ಕೆ ಆಯಿತು ಅನ್ನೋದನ್ನು ಬಿಡಬೇಕು, ನಾನಿಲ್ದರೆ ಯಾರ ಕೈಲೂ ಮಾಡಲಿಕ್ಕೆ ಆಗಲ್ಲ ರೀ ಅದು ಅನ್ನೋದನ್ನು ಬಿಡಬೇಕು. ನಾನು ಮಾಡಿದೆ, ನನ್ನಿಂದಾಯಿತು, ನನ್ನಿಂದಲೇ, ನನಗಾಗಿ, ನನ್ನ ಬಿಟ್ಟರಿನ್ನಿಲ್ಲ. ಈ ನಾನು ಜೊತೆಗೆ ಯಾವ್ಯಾವುದು ವಿಭಕ್ತಿಗಳಿದೆ ಅದನ್ನೆಲ್ಲ ಬಿಟ್ಟು ದೇವರಲ್ಲಿ ಭಕ್ತಿಯಿಂದ ಮಾಡಿದಾಗಬೇಕು. ನಾವು ವಿಭಕ್ತಿಯಿಂದ ಮಾಡ್ತೀವಿ, ನಾನಾಯಿತು, ನನ್ನಿಂದಾಯಿತು, ನನ್ನಿಂದಲೇ, ನಾನು ಬಿಟ್ಟರಿನ್ನಿಲ್ಲ, ಇದೆಲ್ಲ ಬಿಡಬೇಕು. ಇದು ನಂಟು. ನಂಟು ಅಂದರೆ ಅಂಟು, ಅದೇ ನಿಮ್ಮ ಜೀವನದ ಗಂಟು. ನಿಮ್ಮ ಬಂಧನಕ್ಕೆ ಕಾರಣ ಆಗೋದು ನಾನು ಮಾಡಿದೆ ಅನ್ನೋದು, ಜೊತೆಗೆ ಇದರಿಂದ ಬರುವ ಫಲಕ್ಕೆ ನಾನೇ ರೈಟ್ ಪರ್ಸನ್, ನನಗೇ ಇದು ಸಿಗಬೇಕು, ಈ ಫಲಕ್ಕೆ ನಾನು ಅಧಿಕಾರಿ ಅಂತ ಯಾರು ಅಂದ್ಕೊಳ್ತಾನಲ್ಲ, ಇದನ್ನು ಬಿಡಬೇಕಂತೆ. ಇದನ್ನು ಬಿಡೋದೇ ಕರ್ಮತ್ಯಾಗ. ಹಾಗಾದ್ರೆ ಮಾಡುವಾಗ ಏನಂತ ಮಾಡಬೇಕು? ನಾನಂತ ಮಾಡಬಾರ್ದು ಅಂತೀರಿ, ನಾನು ಮಾಡಿದೆ ಅಂತ ಮಾಡಬಾರ್ದು ಅಂತ ಅಂತೀರಿ, ಅದರ ಫಲವನ್ನು ಬಯಸಬಾರ್ದು ಅಂತೀರಿ. ಹಾಗಾದ್ರೆ ಮಾಡುವಾಗ ಏನಂತ ಮಾಡಬೇಕು? ಕರ್ತವ್ಯಾನಿ ಇತಿ ಮೇ ಪಾರ್ಥ, ಇದು ನನ್ನ ಡ್ಯೂಟಿ ಅಂತ ಮಾಡಬೇಕಂತ. ಮಕ್ಕಳಿಗೆ ತಾಯಿ ತಂದೆಗಳು ಜೀವನದಲ್ಲಿ ತುಂಬ ಮಾಡ್ತಾರೆ, ಅವ್ರು ಮಾಡುವಷ್ಟು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಿ ಒಂದು ಕಾಲದಲ್ಲಿ ತುಂಬ ಪಶ್ಚಾತ್ತಾಪ ಪಡ್ತಾರೆ. ಆ ಮಗ ಅಪ್ಪ ಅಮ್ಮನಿಗೆ ವಿರುದ್ಧವಾಗಿ ಹೆಂಡತಿ ಜೊತೆ ಹೊರಟಾಗ ಅಮ್ಮ ಅಳ್ತಾಳೆ, ನೀನು ಇಷ್ಟಿಂದ ಇಷ್ಟು ಮಾಡ್ಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಇವತ್ತು ಹೀಗೆ ಮಾಡಿಬಿಟ್ಟೆ ನೀನು ಅಂತ. ನಿಜವಾಗಿಯೂ ಹಾಗಾಗಲಿಕ್ಕೆ ಕಾರಣ ನಿಮ್ಮ ಅಭಿಮಾನ, ನಾನು ಮಾಡಿದೆ, ನಾನು ಮಾಡಿದೆ. ಹಾಗಾದ್ರೆ ನೀವು ಮಾಡುವಾಗ ಏನಂತ ಮಾಡಬೇಕಿತ್ತು? ನಾನು ತಾಯಿ, ಇದು ನನ್ನ ಮಗು, ಮಾಡಬೇಕಾದ್ದು ನನ್ನ ಡ್ಯೂಟಿ, ಇದು ಕರ್ತವ್ಯ ಅಂತ ಮಾಡಿದರೆ ಇಷ್ಟು ದುಃಖ ಆಗ್ತಿರಲಿಲ್ಲ.
ಮಗು ಚೆನ್ನಾಗಿರಲಿ ಅಂತ ಮಾಡಿದ್ರೆ ವಿನ ಒಳಗಿರುವ ಭಗವಂತ ಪ್ರೀತನಾಗಲಿ ಅಂತ ಮಾಡಲಿಲ್ಲ, ಅದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್. ಹಾಗಾದ್ರೆ ಏನೇ ಮಾಡುವಾಗ ನನ್ನ ಡ್ಯೂಟಿ ಅಂತ ಮಾಡಿ, ಡ್ಯೂಟಿ ಮಾಡುವಾಗ ಭಗವಂತನ ಪ್ರೀತಿ ಅದಕ್ಕೆ ಫಲ ಅನ್ನುವ ಉದ್ದೇಶದಲ್ಲಿ ಮಾಡಬೇಕು. ಹಾಗೆ ಮಾಡಿದರೆ ಕರ್ಮಗಳೇ ತಾರಕ ಆಗತ್ತೆ. ಇಲ್ಲದಿದ್ರೆ ಈ ಎರಡನ್ನು ಮರೆತು ಅಹಂಕಾರದಿಂದ ಮಮಕಾರದಿಂದ ಫಲದ ಕಾಮನೆಯಿಂದ ಕರ್ಮವನ್ನು ಮಾಡಿದ್ದೇ ಆದರೆ ಆ ಕರ್ಮಗಳೇ ನಿಮಗೆ ಮಾರಕ, ಬಂಧನಕ್ಕೆ ಕಾರಣ ಆಗತ್ತೆ. ಕರ್ಮ ಒಂದೇ, ಸ್ನಾನ ಒಂದೇ, ತಾರಕವೂ ಹೌದು ಮಾರಕವೂ ಹೌದು. ಮೈ ತೊಳ್ಕೊಳ್ಬೇಕು ಅಂತ ಮಾಡಿದರೆ ಮಾರಕ, ಒಳಗಿರುವ ಭಗವಂತ ಇದು ನಿನಗೆ ಅಭಿಷೇಕ ಅಂತ ಮಾಡಿದರೆ ತಾರಕ. ಒಂದೇ ಒಂದೇ ಚಾಕು ಸುಮ್ಮನೆ ಕುಯ್ದರೆ ಕೊಲೆ, ಸ್ಟ್ರೆಚರಲ್ಲಿ ಮಲಗಿಸಿ ಅನಸ್ತೇಷ್ಯ ಕೊಟ್ಟು ಕುಯ್ದರೆ ಅದು ಆಪ್ರೇಷನ್. ಆಪ್ರೇಷನ್ ಮಾಡಿದವನಿಗೆ ಸನ್ಮಾನ, ಸುಮ್ಮನೆ ಕುಯ್ದವನಿಗೆ ಒದ್ದು ಒಳಗೆ ಹಾಕ್ತಾರೆ. ಕರ್ಮ ಸೇಮ್, ಇಬ್ಬರು ಯೂಸ್ ಮಾಡಿದ್ದು ಚಾಕೆ, ಆದರೆ ಅವನ ಉದ್ದೇಶ ಇವನ ಉದ್ದೇಶ ಬೇರೆ. ಹಾಗಾದರೆ ಕರ್ಮ ಮಾಡುವಾಗ ಭಗವಂತನ ಪೂಜಾರೂಪವಾಗಿ ಮಾಡಿ. ಹಾಗಾಗಿ ಆ ಏತವ್ಯಾನಿತು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಫಲಾನಿ ಚ ಕರ್ತವ್ಯಾನಿತಿ ಮೇ ಪಾರ್ಥ ನಿಶ್ಚಯಂ ಉತ್ತಮಂ ಮತಂ ಮತಮುತ್ತಮಂ. ನನ್ನ ಅಭಿಪ್ರಾಯದಲ್ಲಿ ಈ ರೀತಿ ಮಾಡಬೇಕು ಅಂತ ಭಗವಂತ ತಾನು ಹೇಳ್ತಾ ಇದ್ದಾನೆ. ಇಂತಹ ತ್ಯಾಗ ಏಕಾದಶ ಸ್ಕಂದ ಭಾಗವತದಲ್ಲಿಯೂ ತ್ಯಾಗದ ಬಗ್ಗೆ ಉದ್ಧವರನ್ನು ಕುರಿತು ಕೃಷ್ಣ ಅವಧೂತ ಗೀತೆಯಲ್ಲಿ ಅದ್ಭುತವಾದ ಮಾತುಗಳನ್ನು ಆಡಿದ್ದಾನೆ. ತ್ಯಾಗ ಅತ್ಯಂತ ಉತ್ತಮವಾದದ್ದು. ಆ ತ್ಯಾಗದಲ್ಲಿ ಮೂರು ಬಗೆಯ ತ್ಯಾಗ ಇದೆಯಂತೆ. ಅದರಲ್ಲಿ ತಾಮಸ ತ್ಯಾಗ, ರಾಜಸ ತ್ಯಾಗ, ಸಾತ್ವಿಕ ತ್ಯಾಗ ಅಂತ. ಹಾಗಾದರೆ ಯಾವುದದು? ಅದರಲ್ಲಿ ತಾಮಸ ತ್ಯಾಗ ಯಾವುದು, ರಾಜಸ ತ್ಯಾಗ ಯಾವುದು ಅಂದರೆ, ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮ, ಅದರ ತಿಳುವಳಿಕೆ ಇಲ್ಲದೆ ಯಾವುದು ಮಾಡಬೇಕು, ಯಾವುದು ಬಿಡಬೇಕು, ನಂದು ವರ್ಣ ಯಾವುದು, ನಂದು ಆಶ್ರಮ ಯಾವುದು, ಇದಕ್ಕೆ ಶಾಸ್ತ್ರದಲ್ಲಿ ಏನು ಹೇಳಿದೆ ಏನೂ ತಿಳಿದಿಲ್ಲ, ಅದು ಬಿಟ್ಟು ಬಿಡೋದು, ಇದು ತಾಮಸ ತ್ಯಾಗ. ನಿಯತಸ್ಯ ಸುಸನ್ಯಾಸ ಕರ್ಮಣೋ ನೋಪಪದ್ಯತೆ ಮೋಹಾತ್ತಸ್ಯ ಪರಿತ್ಯಾಗ ತಾಮಸ ಪರಿಕೀರ್ತಿತಃ. ನಮಗೆ ಯಾವುದು ವರ್ಣ ಮತ್ತು ಆಶ್ರಮಕ್ಕೆ ವಿಹಿತವಾಗಿದೆ ಆ ಕರ್ಮಗಳು ಎಂದು ಬಂಧನಕ್ಕೆ ಕಾರಣ ಆಗೋಲ್ಲ. ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ತಿಳಿಯದೆ ಮೋಹದಿಂದ ಯಾರು ಏನೂ ತಿಳ್ಕೊಳ್ಳದೆ ಹಾಗೆ ಬಿಟ್ಬಿಡು, ಗೊತ್ತಾಗಲಿಲ್ಲ. ನೀವು ರಾಂಗ್ ರೂಟಲ್ಲಿ ಬಂದು ಪೊಲೀಸ್ನವನು ಹಿಡಿದಾಗ ಗೊತ್ತಾಗಲಿಲ್ಲ ಅಂದರೆ ಬಿಟ್ಬಿಡ್ತಾನ, ಮೊದಲು ಫೈನ್ ಕಟ್ಟು ಅಂತಾನೆ. ಗೊತ್ತಿದ್ರು ಅಟ್ಟೆ, ಗೊತ್ತಿಲ್ಲದೆ ಇದ್ರು ರಾಂಗ್ ರೂಟಲ್ಲಿ ಬಂದಿದೆಯಾ ಕಟ್ಟೋದು ಕಟ್ಟು ಅಂತಾನೆ. ತಿಳಿದೇ ಇದ್ದದ್ದೇ ದೊಡ್ಡ ಅಪರಾಧ ರೀ, ಮನುಷ್ಯನಾಗಿ ಬಂದದ್ದೇ ತಿಳಿಲಿಕ್ಕೋಸ್ಕರವಾಗಿ. ಹಾಗಾದ್ರೆ ನಂದು ವರ್ಣ ಏನು, ನಂದು ಆಶ್ರಮ ಏನು, ಅದನ್ನು ತಿಳಿದು ಅದಕ್ಕೆ ಸರಿಯಾದ ಕರ್ಮವನ್ನು ಯಾರು ಮಾಡ್ತಾನೆ ಆ ತ್ಯಾಗ ಎಂದೂ ಕೂಡ ಒಳ್ಳೇದಾಗೋಲ್ಲ, ಅದು ತಾಮಸ ತ್ಯಾಗ ಆಗ್ಬಿಡುತ್ತೆ. ತಿಳಿಬೇಕು. ದುಃಖ ಮಿತ್ಯೇವ ಯತ್ಕರ್ಮ ಕಾಯಕ್ಲೇಶ ಭಯಾತ್ಯಜೇತ್ ಸಕೃತ್ವ ರಾಜಸಂ ತ್ಯಾಗಂ ನೈವ ತ್ಯಾಗಂ ಲಭೇತ್. ಕೆಲವರು ಕರ್ಮ ಮಾಡುವಾಗ ಏಕಾದಶಿ ಮಾಡೋದು ತುಂಬ ಕಷ್ಟ ಆಚಾರ್ಯ, ಚಾತುರ್ಮಾಸ್ಯ ತುಂಬ ಕ ಕಾಯಕ್ಲೇಶ, ದೇಹಕ್ಕೆ ತುಂಬ ತೊಂದರೆ ಆಗತ್ತೆ. ದೇಹಕ್ಕಿಷ್ಟು ತೊಂದರೆ ಕೊಟ್ಕೊಂಡು ಯಾರು ಹೇಳಿದಾರೋ ಅದಕ್ಕೆ ನಾ ಏಕಾದಶಿ ಚಾತುರ್ಮಾಸ್ಯ ಎಲ್ಲ ಮಾಡ ಬಿಡ್ತಾನಲ್ಲ, ಅದು ರಾಜಸತ್ಯಾಗ. ಅವನಿಗೆ ಗೊತ್ತಿದೆ, ಏಕಾದಶಿ ಬಗ್ಗೆ ಗೊತ್ತಿದೆ, ಚಾತುರ್ಮಾಸ್ಯ ಗೊತ್ತಿದೆ, ಆದರೆ ದೇಹ ಕೃಶ ಆಗತ್ತೆ, ದೇಹಕ್ಕೆ ನೋವಾಗತ್ತೆ. ನೀವು ಬಾಡಿನ ಎಷ್ಟು ಡೆವಲಪ್ ಮಾಡಿ ಏನು ಪ್ರಯೋಜನ? ಬುದ್ಧಿ ಡೆವಲಪ್ ಮಾಡ್ಕೊಳ್ಬೇಕು. ಬಾಡಿ ಭಾರಿ ಆಯಿತು ಅಂದರೆ ಎತ್ಕೊಂಡೋಗೋರು ಬೈಕೊಳ್ತಾರೆ, ಕಡೆಗೊಂದಿನ ನಮ್ಮನ್ನು ನಾಲ್ಕು ಜನ ಎತ್ಕೊಂಡು ಹೋಗ್ಬೇಕಲ್ಲ ಅಲ್ವಾ? ಹಾಗಾದರೆ ನಿಜವಾಗಿ ವ್ರತ ನಿಯಮಗಳನ್ನು ಮಾಡಿ ತುಳಸಿ ಕಾಷ್ಟದ ಹಾಗಾಗಬೇಕಂತೆ, ಹಾಗಿರ್ಬೇಕಂತೆ. ಇನ್ನೊಬ್ಬರಿಗೆ ಭಾರ ಆಗಬಾರ್ದು, ಬೋರ್ ಆಗಬಾರ್ದು, ನಮ್ಮ ಬದುಕು ಹಾಗಿರ್ಬೇಕು. ಕಾಯಕ್ಲೇಶ ಅಂತ ಹೇಳಿ ಯಾರು ಕರ್ಮವನ್ನು ತ್ಯಾಗ ಮಾಡ್ತಾರೆ. ಅಯ್ಯೋ ದೇವ್ರ ಪೂಜೆ ಮಾಡೋವರೆಗೂ ಕಾಫಿ ಕುಡಿಬಾರ್ದು ಅಂತ ಆಚಾರ ಹೇಳಿದ್ರು, ಅದಕ್ಕೆ ಕಾಫಿ ಕುಡಿಯೋದು ಬಿಡಲಿಲ್ಲ, ದೇವ್ರ ಪೂಜೆನೇ ಬಿಟ್ಬಿಟ್ಟೆ ಅಂತ. ದೇವ್ರ ಪೂಜೆ ಬಿಡಬಾರ್ದು, ಎಷ್ಟೇ ಹೊತ್ತಾಗಲಿ ಭಗವಂತನ ಆರಾಧನೆ ಮಾಡಿಯೇ ತಗೊಳ್ತೇನೆ, ಕಾಯಕ್ಲೇಶ ಆದರೂ ಪರವಾಗಿಲ್ಲ. ಕಾಯಕ್ಲೇಶಕ್ಕೋಗಿ ಕರ್ಮವನ್ನು ತ್ಯಾಗ ಮಾಡ್ತಾನೆ ರಾಜಸ. ಕಾರ್ಯಮಿತ್ಯೇವ ಯತ್ ಕರ್ಮ ನಿಯತಂ ಕ್ರಿಯತೆರ್ಜುನ ಸಂಗಂ ತ್ಯಕ್ತ್ವಾ ಫಲಂ ಚೈವ ತತ್ಯಾಗ ಸಾತ್ವಿಕೋ ಮತಃ. ಅವನಿಗೆ ಗೊತ್ತು ಇದು ನಿಯತವಾದ ಕರ್ಮ, ಇದು ನನಗೆ ತಾರಕ, ಇದನ್ನು ಮಾಡೋದ್ರಿಂದ ಭಗವಂತನ ಅನುಗ್ರಹ ಆಗತ್ತೆ ಅಂತ ತಿಳಿದು ಯಾರು ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಅಹಂಕಾರ ಬಿಟ್ಟು ಕರ್ಮದ ಫಲವನ್ನು ಬಿಟ್ಟು ಮಾಡ್ತಾ ಇದ್ದಾನೆ, ಅವನು ನಿಜವಾದ ಸಾತ್ವಿಕವಾದ ತ್ಯಾಗಿ ಅಂತ ಕರೆಸ್ಕೊಳ್ತಾನೆ ಅಂತ ಮೂರು ಬಗೆಯ ತ್ಯಾಗಿಗಳನ್ನು ಉಲ್ಲೇಖ ಮಾಡಿದ್ದಾನೆ ಕೃಷ್ಣ. ಮತ್ತೆ ಏನೆಲ್ಲ ಮಾಡ್ತಾನೆ ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.